ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಒಂದು ಬಾಕಿ ಇತ್ತು, ಇದು ಆಗೋಯ್ತು. ಯಾರನ್ನ ಕಿಂಗ್ ಪಿನ್ ಅಂತ ಕರೆಯಲಾಗ್ತಾ ಇತ್ತೋ, ಯಾರನ್ನ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗ್ತಾ ಇತ್ತೋ, ಯಾವ ಪ್ರಕರಣದ ಕುರಿತು ಇಡೀ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟದ ಸಂಚಲನೆ ಉಂಟಾಗಿತ್ತೋ ಅಂಥ ವ್ಯಕ್ತಿಯ ಬಿಡುಗಡೆಯಾಗಿದೆ ಇವತ್ತು ಬೆಳಗ್ಗೆ ಶುಕ್ರವಾರ ದಿವಸ ಸುಪ್ರೀಂ ಕೋರ್ಟನ ಆದೇಶದಂತೆ. ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ, ಅರವಿಂದ್ ಕೇಜ್ರಿವಾಲ್ ಅವರಿಗೆ ಷರತ್ತುಬದ್ಧ ಜಾಮೀನನ್ನು ನೀಡಿದೆ. ಷರತ್ತು ಅಂದ ತಕ್ಷಣ ನನಗೆ ನಗು ಬಂದ್ಬಿಡುತ್ತೆ. ಯಾಕೆಂದರೆ ಈ ಕೋರ್ಟ್ಗಳು ಷರತ್ತೇನೋ ಹಾಕ್ತವೆ, ಅದರ ಪಾಲನೆ ಆಗಿದೆಯೋ ಆಗಿಲ್ವೋ ಅಂತ ನೋಡಲಿಕ್ಕೆ ಯಾರಿಗೂ ಈಗ ವ್ಯವಧಾನವಿಲ್ಲ. ಏಕೆಂದರೆ ಈ ಹಿಂದೆ ಸಂಜಯ್ ಸಿಂಗ್ ಎನ್ನುವಂಥ ವ್ಯಕ್ತಿಗೆ ಷರತ್ತುಬದ್ಧ ಜಾಮೀನು ನೀಡಿದ ಸಂದರ್ಭದಲ್ಲಿ ನೀನು ದಿಲ್ಲಿಯಿಂದ ಹೊರಗಡೆ ಹೋಗುವಾಗ ಅನುಮತಿಯನ್ನು ಪಡೆಯಬೇಕು, ಮೊದಲೇದಾಗಿ ಹೋಗಬಾರ್ದು, ಹೋಗುವುದು ಬಂದರೂ ಕೂಡ ಅನುಮತಿ ಪಡೆಯಬೇಕು ಅಂತ ಕೇಳಾಯ್ತು. ಈತ ಯಾವ ಕ್ಷಣದಲ್ಲಿ ಜಾಮೀನು ಸಿಕ್ತೋ ಅದನ್ನು ಕಟ್ ಮಾಡಿದರೆ ಈತ ಪಂಜಾಬದ ಮುಖ್ಯಮಂತ್ರಿಯನ್ನು ಭೇಟಿಯಾಗಲಿಕ್ಕೆ ತನ್ನ ಪತ್ನಿಯ ಜೊತೆ ಹೋಗ್ತಾನೆ, ಆತನನ್ನು ಆಲಂಗಿಸಿಕೊಳ್ತಾನೆ, ಎಲ್ಲ ಚಾನಲ್ನಲ್ಲಿಯೂ ಅದು ಬಿತ್ತರಗೊಳ್ಳತ್ತೆ. ಸಂಜಯ್ ಸಿಂಗ್ಗೆ ಇನ್ನೊಂದು ಷರತ್ತನ್ನು ವಿಧಿಸಲಾಗಿರುತ್ತೆ, ನೀನು ಕೋರ್ಟಿನ ಪ್ರಕರಣದ ಬಗ್ಗೆ ಇದರ ಬಗ್ಗೆ ಎಲ್ಲಿಯೂ ನೀನು ಮಾತನಾಡಬಾರದು ಅಂತ. ಆದರೆ ಹೊರಗಡೆ ಬಂದ ತಕ್ಷಣ ಮೆರವಣಿಗೆಯಲ್ಲಿ ಆತ ರಾಜಕೀಯ ಭಾಷಣವನ್ನು ಮಾಡ್ತಾನೆ, ಕೇಸಿನ ಬಗ್ಗೆ ಮಾತಾಡ್ತಾನೆ, ಯಾವ ಕಂಟೆಂಪ್ಟ್ ಅಂತ ನಾವು ಕೋರ್ಟ್ ಬಗ್ಗೆ ಹೇಳ್ತೇವೆ ಅದೆಲ್ಲವನ್ನು ಸಂಜಯ್ ಸಿಂಗ್ ಮಾಡ್ತಾನೆ. ಆದರೆ ಆತನ ಮೇಲೆ ಇಲ್ಲಿಯವರೆಗೂ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳಲಾಗಿಲ್ಲ. ಹಾಗೆಯೇ ಈಗ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಬೇಲ್ ನೀಡಲಾಗಿದೆ. ಸೆಪ್ಟೆಂಬರ್ 5ನೇ ತಾರೀಕು ತೀರ್ಪನ್ನು ಕಾಯ್ದಿರಿಸಿದ್ರು ಆನರಬಲ್ JusticeSuryakant ಮತ್ತು ಆನರಬಲ್ JusticeUjjalBhuyan ಅಂತೇಳಿ ತೀರ್ಪನ್ನು ಕಾದಿರಿಸಿದ್ರು. ಶುಕ್ರವಾರ ದಿವಸ ಇವತ್ತು ಬೆಳಗ್ಗೆ ತೀರ್ಪು ಅಂತ ಇತ್ತು. ಈಗಾಗಲೇ ಆಮ್ ಆದ್ಮಿ ಪಕ್ಷದವರು ಪಟಾಕಿ ಎಲ್ಲ ತಂದು ರೆಡಿ ಮಾಡಿ ಇಟ್ಕೊಂಡಿದ್ರು, ಹಾರ ತುರಾಯಿ, ದೊಡ್ಡ ಮೆರವಣಿಗೆ ಮಾಡಲಿಕ್ಕೆ ಸಿದ್ಧರಾಗಿದ್ದರು. ಏಕೆಂದರೆ ಅವರಿಗೆ ಗೊತ್ತಿದೆ ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಪಡೆಯುವುದು ಹೇಗೆ ಎನ್ನುವುದು ಅವ್ರಿಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ಈಗ ದಿಲ್ಲಿಯ ಲಿಕ್ಕರ್ ಪ್ರಕರಣದಲ್ಲಿ ಹೆಚ್ಚು ಕಮ್ಮಿ ಎಲ್ಲರ ಬಿಡುಗಡೆಯಾಗಿದೆ, ಜಾಮೀನು ಪ್ರಕಾರ ಜಾಮೀನನ್ನು ನೀಡಲಾಗಿದೆ. ಎಲ್ಲರೂ ಈಗ ಕೇಸಿನಲ್ಲಿ ಹೊರಗಡೆ ಇದ್ದಾರೆ, ಯಾರೂ ಒಳಗಡೆ ಇಲ್ಲ. ಕೇಸಿನ ತೀವ್ರತೆಯ ಬಗ್ಗೆ ನಾವು ಇಲ್ಲಿ ಮಾತನಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಏಕೆಂದರೆ ಈಗಾಗಲೇ ಸುಪ್ರೀಂ ಕೋರ್ಟೇ ಸ್ವತಃ ಕಿಂಗ್ ಪಿನ್ಗೆ ಜಾಮೀನನ್ನು ನೀಡಿರುವುದರಿಂದ ಅಲ್ಲಿಗೆ CBI ಮತ್ತು ED ಅವರ ಪಾತ್ರ ಏನಿದೆ, ಅವರು ಹಾಕಿರುವಂಥ ಚಾರ್ಜ್ ಶೀಟ್ನಲ್ಲಿ ಎಷ್ಟರ ಮಟ್ಟಿಗೆ ಇವ್ರ ಮೇಲೆ ಪರಿಣಾಮಕಾರಿಯಾದಂಥ ಚಾರ್ಜಸ್ ಹಾಕಲಾಗಿದೆ ಅನ್ನೋದ್ರ ಬಗ್ಗೆ ಈಗ ನಾವು ಚರ್ಚೆ ಮಾಡೋದು ಬೇಡ. ಆದರೆ ವಿಧಿಸಿರುವಂಥ ಷರತ್ತುಗಳೇನು ಅಂತ ತಮ್ಗೆ ಹೇಳ್ಬಿಡ್ತೀನಿ. ಯಾಕೆಂದರೆ ಈಗಾಗಲೇ ದಿಲ್ಲಿಯಲ್ಲಿ ಸತ್ಯಮೇವ ಜಯತೆ ಅಂತ ಹೇಳಿದ್ದಾರೆ ManishSisodua ಅವರು, ಸುನೀತಾ ಭಾಬಿ ಹೇಳಿದ್ದಾರೆ, ಭಾಳ ದೊಡ್ಡ ಮಟ್ಟದಲ್ಲಿ ಆಮ್ ಆದ್ಮಿ ಪಕ್ಷದಿಂದ ಇವರಿಗೆ ಸ್ವಾಗತವನ್ನು ಕೋರಲಾಗ್ತಾ ಇದೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಅಂತ ಹೇಳ್ತಾ ಇದ್ದಾರೆ. ಇವರ ಕುತಂತ್ರ, ನರೇಂದ್ರ ಮೋದಿ ಅಮಿತ್ ಶಾ ಅವರ ಕುತಂತ್ರ ಫಲಿಸಲಿಲ್ಲ ಅಂತ Sanjaysingh ಹೇಳಿದ್ದಾರೆ. ಯಾವ ರೀತಿ ಬಿಂಬಿಸಲಾಗ್ತಾ ಇದೆ ಅಂದರೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸಿಕ್ಕಿರುವುದು ಜಾಮೀನಲ್ಲ, ಇವರನ್ನ ನಿರ್ದೋಷಿ ಅಂತ ತೀರ್ಪು ಕೊಡಲಾಗಿದೆ ಎನ್ನುವ ಮಟ್ಟಿಗೆ ಇವತ್ತು ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ಪಂಜರದ ಗಿಳಿಯನ್ನು ಹೊರಗಡೆ ಬಿಡಲಾಗಿದೆ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಬಹಳ ಮಜಾ ಅಂದರೆ ಮಾರ್ಚ್ 21ನೇ ತಾರೀಕು ಬಂಧನಗೊಂಡಂಥ ಅರವಿಂದ್ ಕೇಜ್ರಿವಾಲ್ ಇದಾರಲ್ಲ, ಅವರು ಇಲ್ಲಿವರೆಗೂ ಜಾಮೀನು ಕೇಳಿದ್ದು ಹೇಗೆ ಅಂದರೆ, ತಮ್ಮ ಆರೋಗ್ಯ ಸರಿಯಿಲ್ಲ, ತಮ್ಮ ಸಕ್ಕರೆಯ ಪ್ರಮಾಣ ಜಾಸ್ತಿ ಆಗಿದೆ, ತಮ್ಮ ಸಕ್ಕರೆಯ ಪ್ರಮಾಣ ಏರಿಳಿತ ಆಗ್ತಾ ಇದೆ, ಅವರ ಕ್ರಿಯಾಟಿನಿ ಜಾಸ್ತಿ ಆಗ್ತಾ ಇದೆ, ಹೀಗೆ ಅನಾರೋಗ್ಯದ ಕಾರಣದಿಂದ ಕೇಳ್ತಾ ಇದ್ದದ್ದು ಒಂದು. ಎರಡನೇದು ಸಂವಿಧಾನಬದ್ಧವಾದಂಥ ಇದನ್ನೇ ಅಲ್ಲ, ಯಾವುದು ಬಂಧಿಸಿರುವುದೇ ಸಂವಿಧಾನಬದ್ಧ ಅಲ್ಲ ಅನ್ನುವ ರೀತಿಯಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ನಿರಂತರವಾಗಿ ವಾದವನ್ನು ಮಂಡಿಸ್ತಾ ಇದ್ರು. ಯಾವ ಸಂಜಯ್ ಸಿಂಗ್ಗೆ, ಯಾವ ಮನೀಶ್ ಸಿಸೋಡಿಯಾಗೆ ಯಾವ ಅಂಶಗಳನ್ನು ಇಟ್ಕೊಂಡು ಕೋರ್ಟಿನಲ್ಲಿ ವಾದವನ್ನು ಮಂಡಿಸ್ತಾ ಇದ್ರು, ಸಮರ್ಥನೆ ಮಾಡ್ಕೋತಾ ಇದ್ರು ತಮ್ಮ ಪ್ರಕರಣದ ಕುರಿತಾಗಿ, ಅದೇ ರೀತಿಯಾದಂಥ ವಾದವನ್ನು ಮಂಡಿಸ್ತಾ ಇದ್ರು. Additional solicitor general SV. Raju ಸರ್ಕಾರದ ಪರವಾಗಿ ವಾದ ಮಂಡನೆ ಮಾಡಿದ್ದು. ಅವರು ಒಂದೇ ಒಂದು ಮಾತು ಹೇಳ್ತಾರೆ, ಈ ಪ್ರಕರಣದ ತೀವ್ರತೆ ನಿಮಗೆ ಅರ್ಥ ಆಗ್ಬೇಕಂದ್ರೆ, ಈ ಚಾರ್ಜ್ ಶೀಟ್ ಬಗ್ಗೆ ನಿಮಗೆ ಗೊತ್ತಾಗಬೇಕಂದ್ರೆ ನೀವು ಲೋವರ್ ಕೋರ್ಟಿನಲ್ಲಿ ಇವರು ಬೇಲ್ಗೆ ಅಪ್ಲೈ ಮಾಡಬೇಕು, ಅಲ್ಲಿ ಇವರಿಗೆ ಬೇಲ್ ಸಿಗಬೇಕು. ಅಂದರೆ ರಾವ್ಸ್ ಅವೆನ್ಯೂ ಕೋರ್ಟ್ಗೆ ಇವರು ಜಾಮೀನು ಅರ್ಜಿಯನ್ನು ಹಾಕಬೇಕು. ಇವರು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹಾಕಿದ್ದಾರೆ, ಇದು ಸರಿಯಲ್ಲ ತಾಂತ್ರಿಕವಾಗಿ ಅಂತ ಎಸ್.ವಿ. ರಾಜು ಅವರು ಆರ್ಗ್ಯುಮೆಂಟನ್ನು ಮಾಡಿದ್ದು. ಆದರೆ ನೋಡಿ ಎಂಥ ವಿರೋಧಾಭಾಸ ಅಂದರೆ ಇವರಿಗೆ ಲೋವರ್ ಕೋರ್ಟ್ ಎಲ್ಲ ಲೆಕ್ಕಕ್ಕೆ ಬರಲ್ಲ. ಅಭಿಷೇಕ್ ಮನು ಸಿಂಘ್ವಿ ಅಂತವ್ರು ಏನಿದ್ರು ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡೋದು, ಅವರ ಜೂನಿಯರ್ಸ್ ಏನಿದ್ದಾರೆ ಹೈಕೋರ್ಟ್ನಲ್ಲಿ ಮಾಡ್ತಾರೆ. ಹೈಕೋರ್ಟ್ನಲ್ಲಿ ಇವರ ಜಾಮೀನು ಅರ್ಜಿಯನ್ನು ಹಾಕಿದ ಸಂದರ್ಭದಲ್ಲಿ ಹೈಕೋರ್ಟು ಸುದೀರ್ಘವಾಗಿ ಯಾಕೆ ಇವರಿಗೆ ಜಾಮೀನನ್ನು ಕೊಡ್ತಾ ಇಲ್ಲ ಅನ್ನುವಂಥ ಎಲ್ಲ ಅಂಶಗಳನ್ನು ಪ್ರಸ್ತಾಪಿಸಿ ಕೊನೆಗೆ ಇವರಿಗೆ ಜಾಮೀನನ್ನು ನಿರಾಕರಣೆ ಮಾಡುತ್ತೆ CBI ಪ್ರಕರಣದಲ್ಲಿ. ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಂದ ಇವರು ಜಾಮೀನನ್ನು ಪಡೆದುಬಿಟ್ಟಿದ್ದಾರೆ. ಈ ಎಲ್ಲ ಅಂಶಗಳನ್ನು ನೀವು ಎತ್ತಿ ಹಿಡಿಯಬೇಕಾಗತ್ತೆ ಸುಪ್ರೀಂ ಕೋರ್ಟು. ಏಕೆಂದರೆ ಅಲ್ಲಿ ಕೇವಲ ಜಾಮೀನನ್ನು ನಿರಾಕರಣೆ ಮಾಡಿದ್ದಲ್ಲ, ಜಾಮೀನನ್ನು ಯಾಕೆ ನಿರಾಕರಣೆ ಮಾಡಿದೀವಿ ಅನ್ನುವಂಥ ಕಾರಣಗಳನ್ನು ತೋರಿಸಿದ್ದಾರೆ. ನೀವು ಒಂದು ವೇಳೆ ಜಾಮೀನು ಕೊಟ್ಟರೆ ಲೋವರ್ ಕೋರ್ಟ್ಗೆ ಅಗೌರವ ತೋರಿಸಿದಾಗತ್ತೆ ಅಂತ ಎಸ್.ವಿ. ರಾಜು ಅವರು ವಾದ ಮಂಡನೆ ಮಾಡ್ತಾರೆ. ತಾಂತ್ರಿಕವಾಗಿ ಕೋರ್ಟಿನಲ್ಲಿ ಒಂದು ಕೋರ್ಟ್ನಲ್ಲಿ ಬಂದಂಥ ತೀರ್ಪನ್ನು ಇನ್ನೊಂದು ಕೋರ್ಟಿನವರು ಎತ್ತಿ ಹಿಡಿತಾರೆ. ಎತ್ತಿ ಹಿಡದೇ ಇದ್ದಾಗ ಅದನ್ನು ಅಗೌರವ ತೋರಿಸಲಾರದೆ beside the judgment of the lower court ಅಂತ ಆರ್ಡರ್ಗಳನ್ನು ಮಾಡ್ತಾರೆ.
ಆದರೆ ಇಲ್ಲಿ ಎಸ್ ವಿ ರಾಜು ಅವರು ಹೇಳ್ತಾರೆ, ಇಲ್ಲ, ಬಲವಾದ ಸಮರ್ಥನೆಯನ್ನು ಕೊಟ್ಟು ಅಂಶಗಳನ್ನು ಇಟ್ಟುಕೊಂಡು ಅವರಿಗೆ ಜಾಮೀನು ನಿರಾಕರಣೆ ಆಗಿದೆ. ಆದ್ದರಿಂದ ಇವರು ಒಂದು ವೇಳೆ ಜಾಮೀನೇ ಬೇಕಂತಾದರೆ ಇವರು ರಾವ್ಸ್ ಅವೆನ್ಯೂ ಕೋರ್ಟ್, ದಿಲ್ಲಿಯ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಅಪ್ಲೈ ಮಾಡಲಿ, ಅದು ಬಿಟ್ಟು ನೇರವಾಗಿ ಸುಪ್ರೀಂ ಕೋರ್ಟ್ ಬರೋದು ಯಾವ ನ್ಯಾಯ ಅನ್ನುವಂಥ ವಾದವನ್ನು ಮುಂದಿಟ್ಟಿರ್ತಾರೆ. ಸೆಪ್ಟೆಂಬರ್ 5ನೇ ತಾರೀಕು ಇವರಿಗೆ ವಿಚಾರಣೆಯನ್ನು ಮುಗಿಸಿ ತೀರ್ಪನ್ನು ನೀಡ್ತೀವಿ, ಇವತ್ತಿನವರೆಗೂ ಕಾಯಬೇಕು ಅಂತ ಮುಂದೆ ಹಾಕಲಾಗಿರುತ್ತೆ. ಬೆಳಗ್ಗೆ ಶುಕ್ರವಾರ ದಿವಸ ಬೆಳಗ್ಗೆ ಸೂರ್ಯಕಾಂತ್ ಮತ್ತು ಉಜ್ಜಲ್ ಭುಯಾನ್ ಅವರ ಬೆಂಚ್ನಲ್ಲಿ ಬರುತ್ತೆ. ಬಂದ ತಕ್ಷಣ ಪಂಜರದ ಗಿಳಿಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ, ಅರವಿಂದ್ ಕೇಜ್ರಿವಾಲ್ಗೆ ಷರತ್ತುಬದ್ಧ ಜಾಮೀನು ನೀಡಲಾಗಿದೆ. ಷರತ್ತು ಏನು? ಇವರು ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಬಾರದು, ಇವರು ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಹೋಗಬಾರದು, ಮುಖ್ಯಮಂತ್ರಿಯಾಗಿ ಸಹಿ ಹಾಕಬಾರದು, ಈ ಎಲ್ಲ ಅಂಶಗಳನ್ನು ನೀಡಲಾಗಿದೆ. ಜೊತೆಗೆ 10 ಲಕ್ಷದ ಬಾಂಡನ್ನು ಕೊಟ್ಟು ಇಬ್ಬರು ಜಾಮೀನನ್ನು ನೀಡಬೇಕು ಅನ್ನುವಂಥ ಷರತ್ತನ್ನು ವಿಧಿಸಲಾಗಿದೆ. ಈಗಾಗಲೇ ಒಂದ್ಸಲ ಕೊಟ್ಟಂಥ ಜಾಮೀನಿನ ಸಂದರ್ಭದಲ್ಲಿ ಕೂಡ ಇದೇ ರೀತಿಯಾದಂಥ ಷರತ್ತನ್ನು ವಿಧಿಸಿತ್ತು ಅವತ್ತಿನ ಸುಪ್ರೀಂ ಕೋರ್ಟ್ನಲ್ಲಿದ್ದಂಥ ಬೆಂಚ್ನಲ್ಲಿ. ಅವತ್ತು ಹೇಳಲಾಗಿತ್ತು, ನೀವು ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಹೋಗಬಾರ್ದು, ಮುಖ್ಯಮಂತ್ರಿ ಕೆಲಸ ಮಾಡಬಾರ್ದು, ನೀವು ಕೇವಲ ಚುನಾವಣಾ ಪ್ರಚಾರವನ್ನು ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇವರು ಜಾಮೀನನ್ನು ಕೇಳದೆ ಹೋದರೂ ಜಾಮೀನನ್ನು ಆ ಸಂದರ್ಭದಲ್ಲಿ ಕೋರ್ಟ್ ನೀಡಿತ್ತು. ನಿಮಗೆ ಇದರ ಸಂವಿಧಾನಾತ್ಮಕವಾಗಿದೆಯಾ ಇಲ್ವಾ ಅಂತ ಚರ್ಚೆ ಮಾಡಲಿಕ್ಕೆ ಈಗ ಸಮಯ ಇಲ್ಲ, ಅದರ ಕುರಿತು ನಾವು ವಿಚಾರಣೆ, ವಾದ ಪ್ರತಿವಾದವನ್ನು ಆಲಿಸಲಿಕ್ಕೆ ಆಗೋದಿಲ್ಲ. ಈಗ ತುರ್ತಾಗಿ ನಿಮಗೆ ಒಂದು ವಿನಾಯಿತಿಯನ್ನು ಕೊಡ್ತಾ ಇದ್ದೇವೆ, ನೀವು 21 ದಿವಸಗಳ ಕಾಲ ಚುನಾವಣೆಯ ಪ್ರಚಾರ ಮಾಡಿ ಬನ್ನಿ, ಆದರೆ ನೀವು ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷರಾಗಿ ಓಡಾಡಬೇಕಿವನ ಮುಖ್ಯಮಂತ್ರಿ ಆಗಬಾರದು ಅಂತ. ನಾನು ಹೇಳೋದು, ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿಯಾಗಿ ಮುಂದುವರಿಯಬಾರದು ಅಂತ ಕೋರ್ಟ್ ಆದೇಶ ಮಾಡಿದ ಸಂದರ್ಭದಲ್ಲಿ ಆತ ಅಪರಾಧಿ ಅಂತ ತಾನೇ ಅರ್ಥ, ಅಥವಾ ಆರೋಪಿ ಅಂತ ತಾನೇ ಅರ್ಥ. ಆರೋಪಿ ಅಂತ ಇದ್ದಂಥ ವ್ಯಕ್ತಿಯನ್ನ ಜಾಮೀನು ಕೊಡುವಾಗ ಬಲವಾದಂಥ ಕಾರಣಗಳನ್ನು ಕೂಡ ಕೊಡಬೇಕಾಗತ್ತೆ. ಅದ್ರ ಕುರಿತಾದಂಥ ಮಾಹಿತಿಗಳು ಇಲ್ಲಿ ಲಭ್ಯ ಆಗ್ತಾ ಇಲ್ಲ. ಆದರೆ ಒಂದಂತೂ ದಿಟ್ಟ, ಈ ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ಜಾಮೀನು ಸಿಕ್ಕ ಸಂದರ್ಭದಲ್ಲಿ, ಅದು ಮಧ್ಯಂತರ ಜಾಮೀನಾದ ಸಂದರ್ಭದಲ್ಲಿ ಅಂತೂ ಕೂಡ ಈತ ವಾಪಸ್ ಜೈಲಿಗೆ ಹೋಗ್ತಾನೆ ಅಂತ ನಮಗೇನು ಯಾವುದೇ ರೀತಿಯಾದಂಥ ಆಸೆ ಇರೋದಿಲ್ಲ. ಯಾಕಂದ್ರೆ ನಮ್ಮ ಕಣ್ಣೆದುರಿಗೆ ಉದಾಹರಣೆ ಲಾಲು ಯಾದವ್ ಇದ್ದಾರೆ. ಲಾಲು ಯಾದವ್ ಮೇವು ಹಗರಣದಲ್ಲಿ ತಪ್ಪಿತಸ್ಥ ಅಂತ ಕನ್ವಿಕ್ಷನ್ ಆಗಿರುವಂಥ ಖೈದಿ, ಆತ ಇವತ್ತವರೆಗೂ ಜೈಲಿನ ಒಳಗಡೆ ಹೋಗೇ ಇಲ್ಲ. ಇನ್ನು ಎರಡನೇ ಪ್ರಕರಣ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ. ಆ ಪ್ರಕರಣದಲ್ಲಿ ಬಂದಂಥ ಜಾಮೀನನ್ನು ಪಡೆದಂಥ ಆರೋಪಿಗಳು ಇವತ್ತರೆಗೂ ಅವ್ರ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳಲಾಗಿಲ್ಲ, ಯಾವುದೇ ರೀತಿಯ ಮುಂದುವರೆದಿಲ್ಲ. ಆದ್ದರಿಂದ ಒಂದು ಸಲ ಒಬ್ಬ ವ್ಯಕ್ತಿಗೆ ಜಾಮೀನು ಸಿಕ್ಕ ಮೇಲೆ ಆತ ಹೆಚ್ಚು ಕಮ್ಮಿ ನಿರಪರಾಧಿ ಅನ್ನುವಂಥ ಒಂದು ಸಂದೇಶ ಇಡೀ ರಾಷ್ಟ್ರಾದ್ಯಂತ ರವಾನೆ ಆಗತ್ತೆ. ಅದು ಯಾವ ಸಂದರ್ಭದಲ್ಲಿ ಈತನಿಗೆ ಜಾಮೀನು ಸಿಕ್ಕಿದೆ ಅರವಿಂದ್ ಕೇಜ್ರಿವಾಲ್ಗೆ? ಸರಿಯಾಗಿ ಹರಿಯಾಣದಲ್ಲಿ ಚುನಾವಣೆ ಇದೆ, ಸರಿಯಾಗಿ ಈಗ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಇದೆ. ಈ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿಯ ತೀರ್ಪು ಬಂದಿದ್ದರಿಂದ ಇದನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುವುದು ಅನ್ನೋದಕ್ಕಿಂತ ದುರ್ಬಳಕೆ ಮಾಡಿಕೊಳ್ಳುವಂಥ ಸಾಧ್ಯತೆ ಆಮ್ ಆದ್ಮಿ ಪಕ್ಷದಿಂದ ತುಂಬ ಜಾಸ್ತಿ ಇರುತ್ತೆ. ಯಾಕೆಂದರೆ ಸುಳ್ಳುಗಳನ್ನು ಹೇಳಿಕೊಂಡೇ ರಾಜಕಾರಣ ಮಾಡಿಕೊಂಡು ಬಂದಿರುವಂಥ, ಪದೇ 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 ನ್ಯಾಯಾಲಯಕ್ಕೆ ಹೋಗಿ ತಪ್ಪಾಗಿದೆ ತಪ್ಪಾಗಿದೆ ಅಂತ ಇದೇ ಅರವಿಂದ್ ಕೇಜ್ರಿವಾಲ್ ಕ್ಷಮೆಗಳನ್ನು ಬೇಕಾದ ಸಲ ಕೇಳಿರೋದ್ರಿಂದ, ಹ್ಯಾಬಿಚುವಲ್ ಅಫೆಂಡರ್ ಅಂತ ಕೋರ್ಟ್ ಅಬ್ಸರ್ವೇಷನ್ ಹೇಳಿರುವುದರಿಂದ ಈ ವ್ಯಕ್ತಿ ಯಾವುದೇ ಷರತ್ತುಗಳನ್ನು ಗಾಳಿಗೆ ತೂರುವುದರ ಬಗ್ಗೆ ಅನುಮಾನವನ್ನು ಇಟ್ಕೋಬೇಕಾಗಿಲ್ಲ. ಆದರೆ ದಿಲ್ಲಿ ಲಿಕ್ಕರ್ ಹಗರಣ ಎನ್ನುವಂಥ ಪ್ರಹಸನ ಈ ಹಂತಕ್ಕೆ ಬಂದು ಈ ರೀತಿಯಾದಂಥ ಪರಿಸಮಾಪ್ತಿಗೊಂಡ ಪರ್ಯವಸಾನಗೊಂಡಲ್ಲ ಅನ್ನೋದ್ರ ಬಗ್ಗೆ ನಮಗೆ ಈ ದೇಶದ ತೆರಿಗೆದಾರರಿಗೆ ಬೇಸರ ಇದೆ. ಯಾಕೆಂದರೆ ಈತ ಜಾಮೀನು ಪಡೆದದ್ದು ಕೂಡ ದಿಲ್ಲಿ ತೆರಿಗೆದಾರರ ದುಡ್ಡಿನಲ್ಲಿ ವಕೀಲರಿಗೆ ನೀಡಿದಂಥ ಫೀಸಿನಿಂದ ಎನ್ನುವುದನ್ನು ಇಲ್ಲಿ ಪರಿಗಣಿಸಬೇಕು. ಇಲ್ಲಿಯವರೆಗೂ ಆತ ತನ್ನ ಜೇಬಿನಿಂದ ದುಡ್ಡು ಹಾಕಿ ಅಭಿಷೇಕ್ ಮನು ಸಿಂಘ್ವಿ ಅವರು ಫೀಸ್ ಕೊಟ್ಟಿಲ್ಲ. ಕೋರ್ಟ್ ಆದೇಶ ಆಗತ್ತೆ, ಯಾಕೆ ಇವ್ರು ಫೀಸನ್ನು ತಡೆ ಹಿಡಿದಿರಿ ಅಂತ ಕೋರ್ಟ್ ಕೇಳತ್ತೆ. ಅದಾದಮೇಲೆ ಫೀಸ್ ಬಿಡುಗಡೆ ಮಾಡ್ತಾರೆ ಲೆಫ್ಟಿನೆಂಟ್ ಗವರ್ನರು. ಫೀಸ್ ಯಾವ್ದ್ರದ್ದು ಅಂದ್ರೆ ಅರವಿಂದ್ ಕೇಜ್ರಿವಾಲ್ ಪರವಾಗಿ ಕೋರ್ಟಿನಲ್ಲಿ ವಾದ ಮಂಡನೆ ಮಾಡಿದಂಥ ಫೀಸು ಅಂತ ಸ್ಪಷ್ಟವಾದಂಥ ದಾಖಲಾತಿಗಳು ದೊರಕಿದಾವೆ. ಆದ್ದರಿಂದ ನಮ್ಮ ತೆರಿಗೆ ದುಡ್ಡಿನಲ್ಲಿ ಇಂಥ ಹಗರಣದ ಪ್ರಕರಣದ ಕುರಿತು ತನಿಖೆಯಾಗಿ ಈ ರೀತಿಯಾಗಿ ಪರ್ಯವಸಾನಗೊಂಡದ್ದು ನಿಜಕ್ಕೂ ಭಾರತದ ರಾಜಕೀಯ ಮತ್ತು ನ್ಯಾಯಾಂಗದ ಇತಿಹಾಸದಲ್ಲಿ ಕಪ್ಪು ಚುಕ್ಕಿಯಾಗಿ ಉಳಿಯಬಹುದಾ ಅನ್ನುವಂಥ ಸಂದೇಹ ನಂದು. ತಮಗೇನನ್ನಷ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ GooglePay, PhonePe, PayTm number ಕೊಡಲಾಗಿದೆ, ಬಳಸಬಹುದು. ನಮಸ್ಕಾರ.